ಅನುದಿನದ ಪರಲೋಕದ ಮನ್ನಾ, ಜೂಲೈ 12. ಆದ್ದರಿಂದ ಮಗನು ನಿಮ್ಮನ್ನು ಬಿಡುಗಡೆ ಮಾಡಿದರೆ ನಿಜವಾಗಿ ನಿಮಗೆ ಬಿಡುಗಡೆಯಾಗುವುದು. ಯೋಹಾನ 8:36. ಮಹಾಬೋಧಕನ ಮಾತುಗಳಿಗೆ ಕಿವಿಗೊಡುವ ನಿಜ ಶಿಷ್ಯರು ಎಲ್ಲ ವಿಷಯಗಳಲ್ಲಿ ಮುಂದುವರಿದು ಅಜ್ಞಾನ ಮೂಢನಂಬಿಕೆಗಳಿಂದ ಬಿಡುಗಡೆ ಹೊಂದಿ ಪಾಪವನ್ನು ವಿಸರ್ಜಿಸಿ ತಮ್ಮಲ್ಲಿರುವ ಸ್ವಾಭಾವಿಕ ಬಲಹೀನತೆ, ಕುಂದುಕೊರತೆಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥಮಾಡಿಕೊಂಡು ದೈವಿಕ ಮನಸ್ಸನ್ನು ಅಂದರೆ ಸತ್ಯವನ್ನು ಮೆಚ್ಚುವರು. ಈ ಬಿಡುಗಡೆ ಇವರನ್ನು ಗಾಸಿಪ್ಪಡಿಸದೆ ಆಶೀರ್ವದಿಸುವುದು, ಅಹಂಕಾರ ಮತ್ತು ಉದ್ದಟತನವನ್ನು ತೆಗೆದುಹಾಕಿ ದೀನ ಸ್ವಭಾವವನ್ನು ಹುಟ್ಟಿಸುವುದು, ಕೋಪಕ್ಕೆ ಬದಲು ಶಾಂತಿಯನ್ನು ತರುವುದು, ಸ್ವಾರ್ಥತೆ ಮತ್ತು ಮತ್ಸರಕ್ಕೆ ಬದಲು ಉದಾರತ್ವವನ್ನು ಮತ್ತು ದಯೆಯನ್ನು ತರುವುದು, ಅತೃಪ್ತಿ ಮತ್ತು ನಿಷ್ಠುರಕ್ಕೆ ಬದಲು ಸಂತೋಷ ಮತ್ತು ಸಮಾಧಾನವನ್ನು ತರುವುದು. ನಿಜವಾಗಿಯೂ ದೇವರ ಮಗನು ನಮ್ಮನ್ನು ಬಿಡುಗಡೆ ಮಾಡುವನು. ರಿಪ್ರಿಂಟ್. ಓರ್ಥರಿದ ಸಮಯ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಸ್ವಾಗತ. ನಾವು ಇವತ್ತು ಡೈಲಿ ಹೆವೆನ್ಲಿ ಮನ್ನಾ ಜುಲೈ 12 ಅನ್ನೋ ಒಂದು ಬರಹದ ಮೇಲೆ ಗಮನ ಹರಿಸ್ತಾ ಇದ್ದೀವಿ. ಇದು ಮುಖ್ಯವಾಗಿ ಬೈಬಲ್ನ ಜಾನ್ 8.36ನೇ ವಚನವನ್ನ ಆಧರಿಸಿದೆ. ಆದದರಿಂದ ಮಗನು ನಿಮ್ಮನ್ನು ಸ್ವತಂತ್ರರನ್ನಾಗಿ ಮಾಡಿದರೆ ನೀವು ನಿಜವಾಗಿಯೂ ಸ್ವತಂತ್ರರಾಗಿರುವಿರಿ. ಈಗ ಸ್ವಾತಂತ್ರ್ಯ ಅಂದ ತಕ್ಷಣ ನಮ್ಗೆ ಏನು ಬೇಕಾದ್ರೂ ಮಾಡೋ ಹಕ್ಕು ಅಂತ ಸಾಮಾನ್ಯವಾಗನ್ಸುತ್ತೆ ಅಲ್ವಾ? ಆದ್ರೆ ಈ ಪಠ್ಯ ಒಂಥರ ಬೇರೆನೇ ಅರ್ಥ ಕೊಡುತ್ತೆ. ಸ್ವಲ್ಪ ಆಶ್ಚರ್ಯಕರವಾದ ಕಲ್ಪನೆ ಇದು. ಅದೇನು ಅಂತ ಸ್ವಲ್ಪ ಆಳವಾಗಿ ನೋಡೋಣ, ಏನಂತೀರಾ?
ಹೌದು, ಖಂಡಿತ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದೇನೆಂದ್ರೆ, ಈ ಬರಹದಲ್ಲಿ ಸ್ವಾತಂತ್ರ್ಯ ಅಂದ್ರೆ ಕೇವಲ ಹೊರಗಿನ ನಿರ್ಬಂಧಗಳಿಂದ ಬಿಡುಗಡೆ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಇದೊಂದು ಆಂತರಿಕ ಬದಲಾವಣೆ, ಒಂಥರ ಒಳಗಿನ ಟ್ರಾನ್ಸ್ಫಾರ್ಮೇಷನ್.
ಆಂತರಿಕ ಬದಲಾವಣೆ ಹಾಗಂದ್ರೆ ಏನು ಅಂತ ಪಠ್ಯ ವಿವರಿಸತ್ತೆ. ಇದು ಮಹಾನ್ ಗುರುವಿನ ಶಿಷ್ಯರಾಗುವುದರ ಬಗ್ಗೆ ಮಾತಾಡುತ್ತಲ್ವಾ?
ಹೌದು. ಇಲ್ಲಿ ಮಹಾನ್ ಗುರು ಅಂದ್ರೆ ಈ ಬರಹದ ಪ್ರಕಾರ ಮಗನು ಅಂತ ಸೂಚನೆ ಇದೆ, ಯೇಸು ಕ್ರಿಸ್ತ ಅಂತ. ಅವರ ಶಿಷ್ಯರಾಗುವುದರಿಂದ, ಅಂದ್ರೆ ಅವರ ಬೋಧನೆಗಳನ್ನ ಪಾಲಿಸೋದ್ರಿಂದ, ಮೂಢನಂಬಿಕೆ, ಅಜ್ಞಾನ ಮತ್ತೆ ಪಾಪದ ದಾಸ್ಯದಿಂದ, ಅಂದ್ರೆ ಈ ಪಠ್ಯದ ಪ್ರಕಾರ ನೈತಿಕ ಮತ್ತೆ ಆಧ್ಯಾತ್ಮಿಕ ತಪ್ಪುಗಳಿಂದ ಬರೋ ಬಂಧನ ಇದೆಯಲ್ಲ, ಅದರಿಂದ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಹೇಳಲಾಗುತ್ತೆ.
ಓಕೆ, ಒಂದ್ ಕಡೆ ಸ್ವಾತಂತ್ರ್ಯ ಅಂತೀವಿ, ಇನ್ನೊಂದ್ ಕಡೆ ಶಿಷ್ಯತ್ವ, ಅಂದ್ರೆ ಒಬ್ರನ್ನ ಫಾಲೋ ಮಾಡೋದು. ಇದು ಸ್ವಲ್ಪ ಕಾಂಟ್ರಡಿಕ್ಟರಿಯಾಗಿ ಕಾಣಲ್ವಾ? ಇದನ್ನ ಹೇಗ ಪಠ್ಯ ಬ್ಯಾಲೆನ್ಸ್ ಮಾಡುತ್ತೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ವಿರೋಧಾಭಾಸ ಇಲ್ಲ ಅನ್ನೋದು ಪಠ್ಯದ ನಿಲುವು. ಯಾಕಂದ್ರೆ ಇದು ಕೇವಲ ಇವುಗಳಿಂದ ಸ್ವಾತಂತ್ರ್ಯ ಅಲ್ಲ, ಅಂದ್ರೆ ಬರೀ ಕೆಟ್ಟದನ್ನ ಬಿಡೋದಲ್ಲ. ಬದಲಿಗೆ ಇದು ನಮ್ಮ ನಮ್ಮ ಸ್ವಂತ ದೌರ್ಬಲ್ಯಗಳಿರ್ತಾವಲ್ಲ, ನ್ಯೂನತೆಗಳು, ಅದರ ಬಗ್ಗೆ ಒಂದ್ಸರಿ ತಿಳುವಳಿಕೆ ಬರೋದು. ಮತ್ತೆ ಸತ್ಯ ಅಥವಾ ದೈವಿಕ ಮನಸ್ಸು ಅಂತ ಈ ಪಠ್ಯ ಏನನ್ನ ಕರೆಯುತ್ತೋ ಅದರ ಅರಿವು ಪಡೆಯೋದಕ್ಕೂ ಇದು ಸಂಬಂಧಿಸಿತು. ಸೊ ಇದು ಒಂಥರ ಸರಿಯಾದ ಗೈಡೆನ್ಸ್ನ ಒಪ್ಪಿಕೊಂಡು ಅನುಸರಿಸಿದಾಗ ಸಿಗೋ ಫ್ರೀಡಮ್.
ಓ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಈ ಸ್ವಾತಂತ್ರ್ಯ ನಮ್ಮನ್ನ ಹಾಳು ಮಾಡಲ್ಲ, ಬದಲಿಗೆ ಆಶೀರ್ವದಿಸ್ತೆ ಅಂತ ಹೇಳತ್ತೆ. ಇದು ಸಾಮಾನ್ಯವಾಗಿ ನಾವು ಸ್ವಾತಂತ್ರ್ಯ ಅಂದ್ರೆ ಅನ್ಕೊಳ್ಳೋದಕ್ಕಿಂತ ತುಂಬಾನೇ ಬೇರೆ ಅಲ್ವಾ? ಯಾಕಂದ್ರೆ ಕೆಲವೊಮ್ಮೆ ಸ್ವಾತಂತ್ರ್ಯ ಅಂದ್ರೆ ಸ್ವಲ್ಪ ಬೇಜವಾಬ್ದಾರಿತನ ಕೂಡ ಬರ್ಬೋದು.
ಖಂಡಿತವಾಗಿ, ಖಂಡಿತವಾಗಿ. ಅದಕ್ಕೇನೆ ಈ ಬರಹದಲ್ಲಿ ಈ ನಿಜವಾದ ಸ್ವಾತಂತ್ರ್ಯದ ಫಲಿತಾಂಶಗಳನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಹೆಮ್ಮೆ, ಬಡಾಯಿ ಎಲ್ಲ ಹೋಗಿ ವಿನಯ ಬರುತ್ತೆ. ಕೋಪ ಹೋಗಿ ತಾಳ್ಮೆ ಬರುತ್ತೆ. ದ್ವೇಷ, ಸ್ವಾರ್ಥದ ಬದಲು ಉದಾರತೆ, ಪರೋಪಕಾರ ಬರುತ್ತೆ. ಅಸಮಾಧಾನ, ಕಹಿ ಮನಸ್ಸಿನ ಬದಲು ಸಂತೋಷ, ಶಾಂತಿ ಸಿಗುತ್ತೆ. ಇವೆಲ್ಲ ಈ ಸ್ವಾತಂತ್ರ್ಯದ ಲಕ್ಷಣಗಳು ಅಂತ ಹೇಳ್ತಾರೆ.
ಅಂದ್ರೆ ಸ್ವಾತಂತ್ರ್ಯವನ್ನ ಅದರ ಪರಿಣಾಮಗಳಿಂದ ಗುರುತಿಸ್ತಾ ಇದ್ದಾರೆ, ಅದು ತರುವ ಪಾಸಿಟಿವ್ ಗುಣಗಳಿಂದ. ಇದು ಬರೀ ಬೇಡಗಳ ಲಿಸ್ಟ್ ಅಲ್ಲ, ಬದಲಿಗೆ ಬೇಕುಗಳ ಲಿಸ್ಟ್ ಇದ್ದ ಹಾಗೆ.
ಎಕ್ಸಾಕ್ಟ್ಲಿ, ಪರ್ಫೆಕ್ಟ್ ಆಗಿ ಹೇಳಿದ್ರಿ. ಸ್ವಾತಂತ್ರ್ಯ ಅಂದ್ರೆ ಕೇವಲ ನಿರ್ಬಂಧ ಇಲ್ದಿರೋ ಸ್ಥಿತಿ ಅಲ್ಲ, ಬದಲಿಗೆ ವ್ಯಕ್ತಿಯ ಸ್ವಭಾವ, ಅವರ ದೃಷ್ಟಿಕೋನ ಇದನ್ನೇ ಪೂರ್ತಿ ಬದಲಾಯಿಸುವ ಒಂದು ಆಳವಾದ ಆಂತರಿಕ ರೂಪಾಂತರ ಅಂತ ಈ ಪಠ್ಯ ಹೇಳುತ್ತೆ. ಇದೊಂದು ಖಾಲಿ ಜಾಗ ಅಲ್ಲ, ಬದಲಿಗೆ ಒಳ್ಳೆಯ ಗುಣಗಳಿಂದ ತುಂಬಿದ ಒಂದು ಸ್ಥಿತಿ.
ಹಾಗಾದ್ರ ಈ ನಿಜವಾದ ಸ್ವಾತಂತ್ರ್ಯವನ್ನ ಮಗನು ಮಾತ್ರ ಕೊಡೋಕೆ ಸಾಧ್ಯ ಅಂತ ಪಠ್ಯ ತುಂಬಾ ಸ್ಟ್ರಾಂಗ್ ಆಗಿ ಹೇಳುತ್ತೆ. ಆ ಪದಗಳು, ನೀವು ನಿಜವಾಗಿಯೂ ಸ್ವತಂತ್ರರಾಗಿರಿವಿ, ಫ್ರೀ ಇಂಡೀಡ್, ಅದ್ರಲ್ಲಿ ಒಂದು ವಿಶೇಷವಾದ ಒತ್ತು ಇದೆ ಅನ್ಸುತ್ತೆ. ಯಾಕೆ ಹಾಗೆ?
ಹೌದು, ಆ ನಿಜವಾಗಿಯೂ ಸ್ವತಂತ್ರರು ಅನ್ನೋ ಪದಬಳಕೆ ಬಹಳ ಮುಖ್ಯ. ಈ ಬರಹದ ವ್ಯಾಖ್ಯಾನದ ಪ್ರಕಾರ ಇದು ಬೇರೆ ಯಾವ ರೀತಿಯಲ್ಲೂ ಸಿಗಲು ಸಾಧ್ಯವಿಲ್ಲದ ಒಂದು ಡೀಪ್, ಕಂಪ್ಲೀಟ್, ಅಥೆಂಟಿಕ್ ಆದ ವಿಮೋಚನೆ. ಇದು ಕೇವಲ ಹೊರಗಿನ ಸ್ವಾತಂತ್ರ್ಯ ಅಲ್ಲ, ಅದಕ್ಕಿಂತ ಹೆಚ್ಚಿನದು, ಒಂದು ಸಂಪೂರ್ಣ ಆಂತರಿಕ ಬದಲಾವಣೆ. ಮತ್ತು ಅದು ಈ ನಿರ್ದಿಷ್ಟ ಮೂಲ, ಅಂದ್ರೆ ಮಗನ ಮೂಲಕ ಮಾತ್ರ ಸಾಧ್ಯ ಅನ್ನೋದು ಈ ಪಠ್ಯದ ನಂಬಿಕೆ.
ಸರಿ, ಈಗ ನಾವು ಈ ಡೀಪ್ ಡೈವ್ನ ಕೊನೆ ಹಂತಕ್ಕೆ ಬರ್ತಾ ಇದೀವಿ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಡೈಲಿ ಹೆವೆನ್ಲಿ ಮನ್ನಾ ಬರಹ ನಿಜವಾದ ಸ್ವಾತಂತ್ರ್ಯವನ್ನ ಹೇಗೆ ನೋಡುತ್ತೆ ಅಂತ ಒಂದು ಸಲ ಸಾರಾಂಶ ಹೇಳ್ಬಿಡೋಣ್ವೇ?
ಖಂಡಿತ. ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಪಠ್ಯ ಸ್ವಾತಂತ್ರ್ಯವನ್ನ ಬರೀ ಹೊರಗಿನ ಕಟ್ಟುಪಾಡುಗಳಿಂದ ಅಥವಾ ತಪ್ಪುಗಳಿಂದ ಬಿಡುಗಡೆ ಅಂತ ಮಾತ್ರ ನೋಡಲ್ಲ. ಬದಲಿಗೆ ಇದೊಂದು ಆಂತರಿಕ ರೂಪಾಂತರ ಅಂತ ಹೇಳುತ್ತೆ. ಈ ರೂಪಾಂತರ ಮಗನ ಶಿಷ್ಯತ್ವದಿಂದ ಸಿಗುತ್ತೆ ಮತ್ತು ಇದು ವಿನಯ.